ಹಂಚಿಕೆ, ತಂತ್ರಯೋಗ ಇರಲಿ, ಯಂತ್ರಯೋಗ ಇರಲಿ, ಈ ಜ್ಞಾನದ ಹಂಚಿಕೆ ಏನಂತಪ್ಪ ಅಂತಂದ್ರೆ ಗುರುಮುಖೇನ ಶಿಷ್ಯನಿಗೆ ಬರ್ತದೆ. ಈಗ ನೀವು ಶಿಷ್ಯರದಿರಿ, ನಾ ಗುರು ಅದೀನಿ. ಈಗ ನನ್ನಿಂದ ವಾಣಿಯ ಮೂಲಕ ಅದ್ರ ಬಗ್ಗೆಗೆ ನೀವು ತಿಳ್ಕೊಳಕತ್ತೀರಿ. ನನ್ನ ಬಾಲ್ಯದ 11ನೇ ವರ್ಷ ನಾನಿದ್ದಾಗ, 11ನೇ ವರ್ಷ, ನಾಲ್ಕನೇ ಮುಗಿದು ಐದನೇ ಕಲ್ತಿರ್ಬೇಕಾದ್ರೆ ನಾನು, ನನ್ನ ಊರು ಇದೇ ಊರು, ಹುಟ್ಟಿದ ಊರು. ಅದು ಇಲ್ಲಿರಲಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜ ಮುತ್ತಜ್ಜ ಎಲ್ಲ ಮೊದಲಿನ ಕಾಲ ಹೇಗಿತ್ತು ಗೊತ್ತದಲ್ಲ, ಎಲ್ಲ ಕೂಡು ಕುಟುಂಬ, ಕೂಡು ಇರುವಿಕೆ ಇತ್ತು. ಒಂದು ಓಣಿಯೊಳಗೆ ಎಲ್ಲರೂ ಹೆಂಗ ಬಾಳೆ ಮಾಡ್ತಿದ್ವಿಯಪ್ಪ ಅಂತಂದ್ರೆ, ಪಕ್ಕದ ಮನೆಯವರಿಗೆ ನಾವು ಚಿಗವ್ವ ಅಂತಿದ್ವಿ, ಮಾಮ ಅಂತಿದ್ದೀವಿ, ಕಾಕ ಅಂತಿದ್ದೀವಿ, ದೊಡ್ಡಪ್ಪ ಅಂತಿದ್ದೀವಿ. ಹಿಂಗ ಸಂಬಂಧ ಇಲ್ಲ, ಸುತ್ತಿರಲಿಲ್ಲ ಯಾರಿಗೂ.
ಕ್ಯಾಸ್ಟ್ ಇರ್ಲಿಲ್ಲ.
ಹಂಗ
ಕ್ಯಾಸ್ಟ್ನು ಇಲ್ಲ ಅವ್ರಿಗೆಲ್ಲ, ಕ್ಯಾಸ್ಟ್ ಹಂಗೆ ಅನ್ನೋದು ದೊಡ್ಡಪ್ಪ ಚಿಕ್ಕಪ್ಪ.
ಹಂಗ ದೊಡ್ಡಪ್ಪ ಚಿಕ್ಕಪ್ಪ ಯಾರಿಗೆ, ಮತ್ತೊಬ್ಬರಿಗೆ, ಮನೆ ಪಕ್ಕದ ಮನೆಯವರಿಗೆ ಸುಮ್ಮನೆ ಸಹಜ, ಹೌದಾ ಅಂತಿದ್ವಿ ನಾವು. ಹಂಗ ನಾವಿರ್ತಕ್ಕಂಥ ಒಂದು ವಟಾರ ಇತ್ತದು, ತಿಪ್ಪಣ್ಣವ್ರ ವಟಾರ ಅಂತಿತ್ತು. ಅದ್ರಾಗ ಒಬ್ಬ ಸಿದ್ದರಾಮಪ್ಪ ತಿಪ್ಪ ಅಂತಿಕೊಂಡು ಸ್ವಾತಂತ್ರ್ಯ ಯೋಧರು. ಅವ್ರದ್ದು ಇಲ್ಲೇ ಊರ ಹೊರಗೆ ಒಂದು ವ್ಯಾಯಾಮ ಶಾಲೆ ಅದ. ಆ ವ್ಯಾಯಾಮ ಶಾಲೆ ಪಕ್ಕದಲ್ಲಿ ಅವ್ರ ಹೊಲ ಅದ. ಅವ್ರ ಹೊಲಕ್ಕೆ ಒಬ್ಬ ಯೋಗಿ ಬಂದಿದ್ದ, ಹಠಯೋಗಿ. ಅವ್ರು ಕರೆಸಿದ್ರು ಅವ್ರು. ಅವಾಗ ಕುಂಭಮೇಳ ನಡೆದಿತ್ತಂತ. ಕುಂಭಮೇಳ ನಡೆದಾಗ, ನಾಸಿಕ್ದೊಳಗ ಕುಂಭಮೇಳ ನಡೆದಾಗ ಒಂದು ಮೂರ್ನಾಲ್ಕು ಮಂದಿ ಹಠಯೋಗಿಗಳು ಬಂದಿದ್ರು. ಅವರು ನಾಗಾ ಬಾಬಾ ಟೈಪ್ನ ಇದ್ರು ಅವರು. ಅವರೊಂದು ಹೊಲ ತೋಟ ಅಂತಿದ್ರು, ಸಿದ್ದರಾಮಪ್ಪರ ತೋಟ ಅಂತಿದ್ರು, ಸಿದ್ದರಾಮಪ್ಪವ್ರ ತೋಟ ಅಂತಿದ್ರು. ಎಲ್ಲರೂ ಸಿದ್ದರಾಮಪ್ಪರ ತೋಟ, ಸಿದ್ದರಾಮಪ್ಪರ ತೋಟ ಅಂತಿದ್ರು. ನಾವು ಪಕ್ಕದಲ್ಲೇ ಇರೋದ್ರಿಂದ ಅವ್ರ ಮಗ ನಮ್ಮ ಗೆಳೆಯ, ಅವ ಅಪ್ಪಾಜಿ ಅಪ್ಪಾಜಿ ನಾವು ಅವ್ರಿಗೆ, ನಾವು ಅಪ್ಪಾಜಿ ಅಪ್ಪಾಜಿ ನಾವು, ಹೌದಾ? ಹಿಂಗ ಒಂದು ಸಲಿಗೆ ಬೆಳೆದಿತ್ತು. ಒಮ್ಮೆ ಅವ್ರ ತೋಟಕ್ಕೆ ಹೋದೆ, ಅವ್ರು ಬಂದರಂತ ನೋಡಾಕ. ಅಯ್ಯೋ, ನಿಮ್ಮ ಹೆಣ್ಮಕ್ಳ ಮುಂದೆ ಹೇಳಕ್ ನಮ್ಗೆ ಸ್ವಲ್ಪ ಮುಜುಗರ ಅನ್ಸುತ್ತೆ, ಆದ್ರೆ ಈಗ ನೋಡೋದನ್ನ ನೀವು ಕೇಳಿದಿರಿ ಎಲ್ಲೋ, ಮಹಾಕುಂಭ ಮೇಳದಾಗ ಏನೇನು ನಡೀತು ಅಂತ ಗೊತ್ತದ. ಆತ ಎಂಥ ಇದನ್ನ ಮಾಡಿದ, ಏನು ಸಾಧನೆ ಮಾಡಿರ್ತಾರೋ, ಯಾಕೆ ಮಾಡಿರ್ತಾರೋ, ಹಂಗ್ಯಾಕೆ ಮಾಡ್ತಾರೋ ಗೊತ್ತಿಲ್ಲ ನನಗೂ ಕೂಡ. ತಮ್ಮ ಶಿಶ್ನವನ್ನ ಮಾರುದ್ದ ಮಾಡ್ಕೊಂಡಿದ್ರು ಅವರು. ಅದರಿಂದ ಸಂಗ್ರಾಣಿ ಕಲ್ಲು ಎತ್ತಿದ್ರು ಸುತ್ತಿ, ದೊಡ್ಡ ದೊಡ್ಡ ಸಂಗ್ರಾಣಿ ಕಲ್ಲು. ಅದನ್ನ ಅವ ಬಂದವ್ರ ಎದುರಿಗೆ ಮಾಡಿ ತೋರಿಸ್ತಿದ್ರು ಸಂಕ್ರಾಣಿ ಕಲ್ಲು. ನಾನು ನೋಡಿ ಗಾಬರಿ ಬಿಟ್ಟೆ, ಯಪ್ಪ ಅಂದೆ. ಇನ್ನೂ ನಾನು ತಿಳುವಳಿಕೆ ಇಲ್ಲ, 11 ವರ್ಷ. ದಿನಾಲು ಹೋಗಕ್ಕೆ ಶುರು ಮಾಡಿದೆ, 15 ದಿನ ಕೇಳಕ್ಕೆ ಶುರು ಮಾಡಿದೆ. ಅವ ಎಷ್ಟು ಅದ್ಭುತ ವ್ಯಕ್ತಿ ಇದ್ನಪ್ಪ ಅಂದ್ರೆ, ಅವ ಎಲ್ಲ ವಿದ್ಯೆ ಗೊತ್ತಿದ್ದಿದ್ದು, ಅನೇಕ ಅಣಿಮಾದಿ ಸಿದ್ಧಿಗಳು ಗೊತ್ತಿದ್ದುದು. ಅವ ಒಮ್ಮೆ ಆ್ಯಕ್ಚುಲಿ ಅವರು ಒಂದು ಕೋಟಿಕಲ್ ಊರಂತದ ಮುಂದೆ ಅಲ್ಲೊಂದು ಟ್ರ್ಯಾಕ್ಟರ್ ಇತ್ತು. ಅಗದಿ ಅವಾಗ ಟ್ರ್ಯಾಕ್ಟರ್ ಅಂದ್ರೆ ಭಾಳ ಇದು. ಅವ ತನ್ನ ಶಿಷ್ಯನಿಗೆ ಹಗ್ಗ ಕಟ್ಟಿ ಆ ಟ್ರ್ಯಾಕ್ಟರ್ ಎಳ್ಕೊಂಬಂದಾಗಿತ್ತು.
ಊರು ತುಂಬ ಮೆರವಣಿಗೆ ಮಾಡಿದ್ರು ಅವನ್ನ. ಹೌದಾ? ಮುಂದೆ ಅವನು ಕೂಡ ಮತ್ತೊಬ್ಬ ಬಾಬಾ ಇದ್ದ, ಅವನಿಗೆ ಅದೃಶ್ಯ ಶಕ್ತಿ ಗೊತ್ತಿತ್ತು. ನಾ ಹೇಳಿದ ಮುಟ್ಟಿದ್ರೆ ನಾಯಿ ಮಾಡೋ ಶಕ್ತಿ ಇತ್ತು ಅವನು, ಮತ್ತೊಬ್ಬರನ್ನ ಹಲ್ಲಿ ಮಾಡೋ ಶಕ್ತಿ ಇತ್ತು, ಎಲ್ಲರ ಸ್ತಂಭನ ಶಕ್ತಿ ಇತ್ತು. ಅಂದ್ರೆ ಯಾವ್ದಾರ ಹಲ್ಲಿ ಹೊಕ್ಕಿತ್ತಲ್ಲ ಅಲ್ಲಿಲ್ಲ ಅಂತ ಹೇಳ್ತಿದ್ದ, ನಿಂತ ಬಿಡ್ತಿತ್ತು ಅದು, ನಿಂತ ಬಿಡ್ತಿತ್ತು ಅದು. ಒಂದ್ ಬೆಕ್ಕಿಗೆ ಹಿಂಗ್ ಮಾಡಿದ ಬೆಕ್ ಹಂಗ ನಿಂತ ಬಿಡ್ತದ ಸ್ಟಿಲ್ ಆಗಿ. ಇದು ನೋಡಿ ನನಗ ನಾನು ಇಂಥ ವಿದ್ಯೆ ಕಲಿಬೇಕು ಅನ್ಸಕೈತಿ. ಇಂಥ ವಿದ್ಯೆ ನಾನು ಕಲಿಬೇಕಲ್ಲ, ಕಲಿಬೇಕು ಕಲಿಬೇಕು, ಇಂಥ ವಿದ್ಯೆ ಕಲಿಬೇಕು, ನಾಲ್ಕು ಜನ ಮೆತ್ತಬೇಕು. ಮುಂದೆ ಅದ ಕಾಲಕ್ಕೆ ನಮ್ಮ ತಂದೆಯವರು OP ಸರ್ಕಾರ ಅಂತ ತಿಳ್ಕೊಂಡು ಅವಂದು ಹುಬ್ಳಿಯೊಳಗ ಇದು ನಡೀತಿತ್ತು ಒಂದು ಶೋ, ಅವನ ಕಡೆ ಕರ್ಕೊಂಡು ಹೋದ್ರು. ಮತ್ತಿಟ್ಟು ಹುಚ್ಚಿಡಿತು ನಮಗೆ, ಏನು ವಿದ್ಯೆ ಅದಪ್ಪ ಅಂತ ತಿಳ್ಕೊಂಡು. ಯಾರು ನೀವು ಬಿಲೀವ್ ಮಾಡ್ಲಿಕ್ಕೆ ಆಗುದಿಲ್ಲ. OP ಸರ್ಕಾರ ಅಂತ ತಿಳ್ಕೊಂಡು ಹೊಡಿರ್ಬೇಕಾರ ಯೂಟ್ಯೂಬ್ನಾಗ ಎಲ್ಲ ಸಿಗ್ತಾ ನಿಮಗೆ OP ಸರ್ಕಾರ. ಈಗ ಅವ್ರ ಮಕ್ಕಳು ಇದು ಮಾಡ್ತಾರ, ನೀವು ನಿಮ್ಮ ನಿಮ್ಮ ನೀವೇ ನಂಬಕ್ಕಾಗುದಿಲ್ಲ. ಎದುರ ಎದುರ ಅದೃಶ್ಯ ಹಾಕಾರ, ಇದೇ ಇದೇ ಹಿಂಗೆ ಕುಂತಿರ್ತಾರೆ, ನಮ್ಮ ಹಿಂದೆ ಬಂದ್ಬಿಡ್ತಾರೆ ಹಿಂಗೆ. ಇಲ್ಲಿ ಏನೂ ಇಲ್ಲ ಮತ್ತೆ ಅದು ಹಿಂದಿಂದ ಬಂದ್ಬಿಡ್ತಾನ. ಈ ಬಿಲೀವ್ ಅನ್ಬಿಲೀವೇಬಲ್. ಇವನು ನೋಡಿ ನಾನಂತೂ ಹುಚ್ಚಾಗ್ಬಿಟ್ಟೆ. ಅವಾಗ ನಾನು ಈ ವಿದ್ಯೆ ಕಲಿಬೇಕಂತ ತಿಳ್ಕೊಂಡು ದಿಲ್ಲಿಗೆ ಹೋದೆ. BA just ಮುಗಿದಿತ್ತು. ನನ್ನ ತಲೆಯಾಗ ಬರೀ ಆ ವಿದ್ಯೆ ಕಲಿಬೇಕು, ಆ ವಿದ್ಯೆ ಕಲಿಬೇಕು, ಆ ವಿದ್ಯೆ ಕಲಿಬೇಕು. ತೋತಕ್ಕೆ ಭಾಳ ಇತ್ತು. ಅನೇಕ ವಿದ್ಯೆಗಳನ್ನು ಕಲಿತೆ. ದಿಲ್ಲಿಗೆ ಹೋಗಿ ಬಂದೆ. ಯಾವುದು ಮಧ್ಯಪ್ರದೇಶದೊಳಗೆ ಬೇತುಳ್ ಅಂತದ, ಬೇತುಳದ ಮಧ್ಯಪ್ರದೇಶ ಬೇತುಳ ಅಂತ, ಬೇತುಳ ಅಂತ ಒಂದದ, ಹೌದಾ? ಅಲ್ಲಿ ಹೋಗಿ ಬಂದೆ. ಮತ್ತು ಬಂಗಾಳಕ್ಕೆ ಹೋಗಿ ಬಂದೆ, ವೆಸ್ಟ್ ಬೆಂಗಾಲ್. ಅವಾಗ ಬಂಗಾಳಿ ಜಾದು ಅಂತಿದ್ರು, ಅಲ್ಲಿ ಕಲಿತ್ ಬಂದೆ. ಅದು ಹೇಳ್ತಾ ಕುಂತ್ರ ಹಿಂಗ ನಾನು ಹುಚ್ಚು ಹಿಡಿದು ಎಷ್ಟು ಕಲಿತೀನಪ್ಪ ಅಂತಂದ್ರೆ 5 MA ಮಾಡೀನಿ. 5 MA, 5 MA, MA Kannada, MA Sanskrit, MA philosophy, MA psychology, MA history. 187 degree ಮಾಡೀನಿ. ತಂತ್ರ, ಮಂತ್ರ, ಯಂತ್ರ, ಯೋಗ, ರೇಖಿ ಇವೆಲ್ಲ ಆಗೋದು. ಎಷ್ಟು ಹುಚ್ಚಿತ್ತು ನನಗೆ. ಕೇರಳಕ್ಕೆ ಹೋಗಿ ಅದ್ಭುತ ತಾಂತ್ರಿಕ ವಿದ್ಯೆ ಕಲ್ತ್ ಬಂದೆ. ನನ್ನ ತಟ್ಟುವರು ಯಾರೂ ಇರಲಿಲ್ಲ, ಯಾರಿಗೂ ನಾನು ಸೊಪ್ಪೆ ಹಾಕ್ತಿರ್ಲಿಲ್ಲ. ಈ ಎಲ್ಲ ವಯಸ್ಸಾಗ್ಯಾವ, ಮೊದಲಿನ ಧಾರ್ಷ್ಟ್ಯತೆ ಈಗ ಉಳಿದಿಲ್ಲ, ಈಗ ಮೆತ್ತಗಾಗಿದೆ, ಮೆತ್ತಗಾಗಿದೆ. ಹೌದಾ? ವಾಣಿಯೊಳಗೆ ಶಕ್ತಿ ಇತ್ತು. ಕರಿಬಾಯಿ ಅಂತಿದ್ರು ನನಗೆ, ಕರಿಬಾಯಿ, ಕರಿಬಾಯಿ ಗುರುಗಳು ಅಂತಿದ್ರು.
ಈಗ ಅಂತಾರ. ಈಗ ಅಂತಾರಪ್ಪ.
ಕರಿಬಾಯಿ ಗುರುಗಳು ಯಾಕಂತಂದ್ರೆ ನಾ ಏನ್ ಮಾತಾಡಿದ್ ಕರಿ ಹಾಕಿತ್ತದು.
ಈಗ.
ಕರಿಬಾಯಿ ಗುರುಗಳು ಅಂತಿದ್ರು. ಎಷ್ಟು ಸಾಧನ ಮಾಡ್ತಿದ್ದೆ, ದಿನ 10 ತಾಸು ಸಾಧನೆ ಮಾಡ್ತಿದ್ದೆ. ಸಣ್ಣವಿದ್ದಾಗ ಊಟ ಮಾಡೋದು ಮಾತಾಡ್ತಿದ್ದಿಲ್ಲ.
ಮೌನ. ಮೂರೊತ್ತು ಊಟ ಮಾಡ್ಬೇಕಂದ್ರೆ ಮೂರೊತ್ತು ಸ್ನಾನ. ಬರೀ ಸ್ವಾಮಿಗಳ ಸಂತರ ಇದ್ರೊಳಗೆ ಬೆಳೆದ್ ನಾನು. ಒಬ್ರ ಇಬ್ರ ಜಿಡ್ಡು ಕೃಷ್ಣಮೂರ್ತಿ ಕೇರಿನ ಅವ್ರು ಕೂಡ ಯಾರ್ಯಾರ ಮಹಾಮಹಿಮ ಘಟಾನುಘಟಿಗಳದಾರ ಎಲ್ಲರ ಕಡೆ ಹೋಗಿ ಬಂದೆ ನಾನು. ಓಶೋನ್ ಕೂಡ 9 ವರ್ಷ ನಾನು. ಓಶೋ, ಭಗವಾನ್ ಓಶೋ. ಹೌದಾ? ಹಿಮಾಲಯದ ಸಾಧು ಸಂತರೊಳಗ ಎಷ್ಟು ವರ್ಷ ಅವ್ರು ಕೂಡ ಕಳೆದೀನಿ, ಏನ್ ನೋಡಿನಿ, ನನ್ನ ಕಣ್ಣು ಇನ್ನೂ ತನಕ ನಂಬಲಿಕ್ಕೆ ಆಗ್ತಾ ಇಲ್ಲ. ಎಂತೆಂಥ ಆಶ್ರಮಗಳನ್ನ ಹಿಮಾಲಯದ ಒಬ್ಬನ ಕತ್ತಿ ಅಡ್ಡಾಡ್ದಂಗೆ ಅಡ್ಡಾಡೀನಿ. ಏನಾರ ಆಗಿದ್ರ ನಾ ಹೊಳೆ ಬರ್ತಿದ್ದಿಲ್ಲ. ಎಷ್ಟೋ ಸರಿ ಹಿಮಪ್ರಪಾತದೊಳಗೆ ಬಿದ್ದೀನಿ, ಮತ್ತೆ ಎದ್ದೀನಿ. ಅವಾಗ ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಏನಿರಲಿಲ್ಲ. ತಿಂಗಳಗಟ್ಟೆ ಹೋದ್ರಪ್ಪ ನಮ್ಮ ಮಿಸ್ಸಸ್ಸಿಗೆ ನನಗೆ ಹೇಳೋದಾಕಿದ್ದಿಲ್ಲ. ಆಮೇಲೆ ಮದುವೆ ಆದ್ಮೇಲೆ, ಮದುವೆಕ್ಕಿಂತ ಮುಂಚೆನೂ ಹೋಗಿನಿ, ಮದುವೆ ಆದ್ರೂ ಹೋಗಿನಿ. ಅಂಥ ಕಾಲ. ಮುಂದೆ 70ರ ದಶಕದೊಳಗೆ ಅವಾಗ ಫೋನು, ಮೊಬೈಲು, ಮೊದಲು ಮೊಬೈಲ್ ಹೆಂಗೆ ಬಂದವ ನಿಮ್ಗೆ ಗೊತ್ತದ. ಹಂಗೆ ಬರೋ ಕಾಲದೊಳಗೆ ಇಷ್ಟೆಲ್ಲ ವಿದ್ಯೆ ಕಲಿತು. ಅವಾಗ ಕಲಿತಾ ಕಲಿತಾ ಎಲ್ಲ ವಿದ್ಯೆಗಳು ಕಲಿತಾ ಆದ್ಮೇಲೆ ಅವಾಗ ಪುಸ್ತಕಗಳೇ ಪ್ರಧಾನ. ಈಗ ಯೂಟ್ಯೂಬಾಗೆ ಪ್ರಧಾನ. ಅವಾಗ ಮಂತ್ರ, ಅಪೂರ್ವ ಮಂತ್ರ ವಿದ್ಯಾನಿಧಿ ಅಂತ ಒಂದು ಪುಸ್ತಕ ಇತ್ತು, ಒಂದು ಹಳೇದು ಪುಸ್ತಕ. ಎಷ್ಟು ಅದನ್ನ ಎಲ್ಲ ಸ್ಟಡಿ ಮಾಡಿದ್ವು. ಮತ್ತು ಚಮತ್ಕಾರ ಚಂದ್ರಿಕೆ ಅಂತ ತಿಳ್ಕೊಂಡ್ರು. ಚಮತ್ಕಾರ ಚಂದ್ರಿಕೆ, ಅಪೂರ್ವ ಮಂತ್ರ ವಿದ್ಯಾನಿಧಿ ಮತ್ತು ಲಾಲ್ ಕಿತಾಬ್ ಅಂದ್ಕೊಂಡು ನೀವು ಸ್ಟಡಿ ಮಾಡ್ರಿ. ಲಾಲ್ ಕಿತಾಬ್ ಅಂತದ. ಇವತ್ತು ಏನು ಯೂಟ್ಯೂಬರ್ಸ್ ಏನು ಬಳಸ್ತಾರಲ್ಲ, ಯೂಟ್ಯೂಬರ್ಸ್ ಎಳ್ಳು ಹಾಕ್ರಿ, ಇದನ್ನ ಹಾಕ್ರಿ, ಎಣ್ಣೆ ಹಚ್ಚಿ ಬರ್ರಿ ಅಂತೇಳಿ ಎಲ್ಲ ಲಾಲ್ ಕಿತಾಬದ ಒಳಗಿದ್ದಿದ್ದೆಲ್ಲ ಲಾಲ್ ಕಿತಾಬ್ ಅಂತ ತಿಳ್ಕೊಂಡು. ಇನ್ನೊಂದು ನೀಲಿ ಹೊತ್ತಿಗೆ ಅಂತ ಬರ್ತದ, ನೀಲಿ ಹೊತ್ತಿಗೆ. ಬಟ್ ಅದ್ರ ಓದಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅದ್ರಾಗ ಅದು ಒಮ್ಮೆ ಓದಾಕ್ ಹೋತಪ್ಪ ಅಂತಂದ್ರೆ ಹುಚ್ಚಾಗ್ಬಿಡ್ತೀರಿ ನೀವು. ಹುಚ್ಚಾಗಿಲ್ಲ ಇದಾರೆ ಮಂದಿ. ಎಷ್ಟು ಮಂದಿ, 100ಕ್ಕೆ 80 ಮಂದಿ ಯಾರು ನೀಲಿ ಹೊತ್ತಿಗೆ, ನೀಲಿ ಗ್ರಂಥ ಅಂತೀವಲ್ಲ, ಅದು ಓದಿ ಹುಚ್ಚಾಗಿ ಅಡ್ಡಾಡಕತ್ತಾರೆ, ಪ್ರಮಾದೀನರಾಗಿ. ಅದು ಡೇಂಜರಸ್ ಅದು. ಈ ತಂತ್ರ ಮಂತ್ರ ಅಂದ್ರೆ ಡೇಂಜರಸ್ ಆ್ಯಕ್ಚುಲಿ, ಬಟ್ ಸೂಕ್ತ ಗುರುಗಳಿಂದ ಅದನ್ನು ಕಲಿತು ನೀವು ಮಾಡಬೇಕಾಗತ್ತೆ. ಹೌದಾ? ಅದಕ್ಕೆ ನೀವು ಕೂಡ ಲಘು ಮಂತ್ರಗಳನ್ನ, ಲಘು ಯಂತ್ರಗಳನ್ನ, ಲಘು ತಂತ್ರಗಳನ್ನ ಅಭ್ಯಾಸ ಮಾಡ್ರಿ. ಹಾಗಾದ್ರೆ ಮಂತ್ರ ಅಂದ್ರೆ ಏನು? ಮಂತ್ರ ಅಂದ್ರೆ ಮನನಾತ್ ತ್ರಾಯತೆ ಇತಿ ಮಂತ್ರ ಅಂತಾರ. ಮನನಾತ್ ತ್ರಾಯತೆ ಇತಿ ಮಂತ್ರ. ಯಾವುದೇ ಒಂದು ಶಬ್ದವನ್ನ, ಶಬ್ದ ಅನ್ನೋದೇನು? ಅಕ್ಷರದ ಪುಂಜ. ಹೌದಾ? ಯಾವುದೇ ಒಂದು ಶಬ್ದ, ಆ ಅಕ್ಷರ ಪುಂಜವನ್ನ ಸತತ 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 ಉರು ಹೊಡೆದಂಗ ಅನ್ಕೊಂತ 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 ಕುಂತ್ರಿ ಸಿದ್ಧಿ ಆಗುತ್ತೆ, ಅದು ಮಂತ್ರ. ಇದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರ ಕನಕದಾಸರು ಕೇಳಿರಲ್ಲ, ವ್ಯಾಸರಾಯರ ಹತ್ರ ಎಲ್ಲ ಬ್ರಾಹ್ಮಣ ಒಟ್ಟುಗಳೇ ಇದ್ರು.
ಇವರೊಬ್ಬರೇ ಕುರುಬರು. ಅವರಿಗೆಲ್ಲ ದೀಕ್ಷಾ ಕೊಡ್ತಿದ್ರು ಅವರು, ಅನೇಕ ಮಂತ್ರಗಳನ್ನು ಕೊಡ್ತಿದ್ರು. ಹೌದಾ? ಓಂ ಶ್ರೀ ವಾಸುದೇವಾಯ ನಮಃ, ಅದು ಇದು ಹಿಂಗೆಲ್ಲ ಕೊಡ್ತಿದ್ರು. ಇವರಿಗೆ ನನಗೂ ಮಂತ್ರ ಕಲಿಬೇಕಂತ ಅನ್ಸಕತ್ತೈತಿ ಗುರುಗಳ, ನನಗೂ ಒಂದು ಮಂತ್ರ ಕೊಡ್ರಿ ಅಂತಂದ್ರು. ಲೇ ಹೋಗಲೇ ಕೋಣ ಅಂತಂದ್ರು. ಇವ ಕುರುಬ ಕನಕದಾಸ, ಹೋಗಲೇ ಕೋಣ ಅಂದ್ರು. ಅವ್ರೇನೋ ಕನ್ಫ್ಯೂಸ್ ಆತು, ನನಗ ಕೋಣ ಅನ್ನೋ ಮಂತ್ರ ಕೊಟ್ಟರು ಗುರುಗಳು ಅಂತ ತಿಳ್ಕೊಂಡ್ಬಿಟ್ರು ಅವ್ರು. ಕೋಣ ಅಂದು ಮಂತ್ರ ಕೊಟ್ಟರು ಅಂತಕೊಂಡು ಆಯ್ತು ಮಹಾಪ್ರಸಾದ್ ಗುರುಗಳೇ ಅಂತಂತಂದ್ರು. ಮುಂದೆ ಎಲ್ಲರೂ ಅವ್ರು ಪಾಠ ನಡೆಸಿದ್ರು, ಇವ್ರು ಕರ್ಕೊಂತಿದ್ದಿಲ್ಲ. ಕ್ಲಾಸ್ನಾಗ ಹೋದ್ರು, ಕೋನ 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 ಅನ್ಕೊಂತ 21 ದಿವಸ ಕುಂತ್ರು. ಯಮರಾಜ ಪ್ರತ್ಯಕ್ಷ ಆದ. ಯಮರಾಜ ಕೋಣನ ಮದ ಅದಿದೆ ವಾಹನ ಅಲ್ಲ, ಕೋಣ ಅಂದಿದ್ದಕ್ಕೆ ಯಮರಾಜ ಪ್ರತ್ಯಕ್ಷ ಆದ. ಸಿದ್ಧಿ ಆತವರು, ಅನೇಕ ಇದನ್ನು ಕೊಟ್ಟರು. ಅವಾಗ ಅವರು ಹಾಡುಗಳನ್ನು ಕೀರ್ತನೆಗಳನ್ನು ಒಂದು ಸಿದ್ಧಿ ಆತವರು ಟೋಟಲಿ. ಹೌದಾ? ಅದು ಕೋಣನ ಮಂತ್ರದಿಂದ
ಬೈದ ಶಬ್ದ.
ಬೈದ ಶಬ್ದ, ಅದಕ್ಕೆ ಮಂತ್ರ ಬೇಕಾದಾಗ್ಬೋದಂತ. ಇದೊಂದು ಕೇಳಿರ್ಬೇಕು ನೀವು. ಏನು, ವಾಲ್ಮೀಕಿ ಪೂರ್ವದ ಇದ್ರೊಳಗೆ ವ್ಯಾಧನಾಗಿದ್ದ. ಹೌದಾ? ನಾರದನನ್ನ ಅವ ಕಟ್ಟಿ ಹಾಕಕ್ ನೋಡಿದ. ಅವಾಗ ಏನು ಮರ, ಯಾವ ಜನ್ಮದ ಪುಣ್ಯದಿಂದ ಈ ಮನುಷ್ಯ ಆಗಿ ಹುಟ್ಟಿ ಮತ್ತು ಬೇಡಾಗಿ ಎಲ್ಲರನ್ನು ಹಿಂಸೆ ಮಾಡಿ ಮತ್ತು ಮುಂದಿನ ಜನ್ಮ ಇದು ಹೋಗಿ ಶ್ರೀರಾಮ್ ಜಪ ಮಾಡಿ ಉದ್ಧಾರ ಆಗು ಅಂತಂತ. ಏನದು ಅಂತಂದ, ರಾಮ ರಾಮ ಅನ್ನೋ ಇದು ರಾಮ ರಾಮ ಅನ್ನಕ್ ಬರಲಿಲ್ಲ. ಅದಕ್ಕೆ ಅವ ಇದೇನಂತ ಕೇಳಿದ, ಮರ ಅನ್ನೋದು, ಮರ ಮರ ಅನ್ನೋ ಅಂತಂತ, ಮರ ಮರ ಅನ್ನೋ ಅಂತ. ಅದಕ್ಕೆ ಮರ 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 ಅನ್ಕೊಂತ ಕುಂತ ರಾಮ ರಾಮ ಅಂತ. ವಾಲ್ಮೀಕಿ ವ್ಯಾಧ ಹೋಗಿ ಇದೇ ಮಂತ್ರದಿಂದ ವಾಲ್ಮೀಕಿ ರಾಮ ಪ್ರಭು ಶ್ರೀರಾಮ ಮಂತ್ರವನ್ನು ಜಪಿಸಿ, ರಾಮ ತಾರಕ ಮಂತ್ರದ್ದು ರಾಮ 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 ಬರೀ ಅದು ನೋಡ್ರಿ. ನಮ್ಮ ದೇಶ ಎಷ್ಟು ನಂಬಿಕೆ ಆಧಾರಿತ ದೇಶ ಅಂದ್ರೆ ಅದ್ಭುತದ ಚಮತ್ಕಾರ. ಕೆಲವು ಮಂದಿ ಯೋಗಿಗಳು ರಾಮ ಜಪ ಮಾಡಿದ್ರಪ್ಪ ಅಂತಂದ್ರೆ ಮಕ್ಕೊಂಡ ಸಹಿತ ಒಳಗೆ ಹೃದಯ ರಾಮ ರಾಮ ಅಂತಿತ್ತಂತ ಹೃದಯ. ಅವರ ನರನಾಡಿಗಳು ಸಹಿತ ರಾಮ ರಾಮ ಅಂತಿತ್ತಂತ. ಯಾರ ಯೋಗಿಗಳು ಗೊತ್ತಿಲ್ಲ ನನಗೆ. ಅವ್ರಿಗೆ ಒಬ್ರು ಯಾರೋ ಚೆಕ್ ಮಾಡಕ ಅವ್ರ ಎದೆ ಮ್ಯಾಗ ಹಿಂಗೆ ಕಣ್ಣು ಇಟ್ರಂತ, ಕೈ ಕಿವಿ ಇಟ್ರಂತ, ಹೃದಯದ ಲಬ್ ಡಬ್ ಕೇಳಲಿಲ್ಲ, ರಾಮ್ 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 ಅಂತ ಕೇಳ್ತಂತ.
ಹಂಗೆ ಸಿದ್ಧಿ ಆತು. ಅದಕ್ಕೆ ರಾಮ ಅನ್ನೋದು ಮಂತ್ರ, ಕೋಣ ಅನ್ನೋದು ಮಂತ್ರ. ಮುಂದೆ ಬೀಜ ಮಂತ್ರ ಹುಟ್ಕೊಂಡು ವೇದೋಕ್ತ ಮಂತ್ರಗಳು ಬಂದು, ಉಪನಿಷತ್ತು, ವೇದ ಎಲ್ಲ ಅನೇಕ ಮಂತ್ರಗಳು ಪುಂಜವು. ಈಗ ವಿಷ್ಣು ಸಹಸ್ರನಾಮದೊಳಗೆ ಎಷ್ಟು ಅದ್ಭುತ ಮಂತ್ರ ಅದಾವ. ಒಂದು ಸಾವಿರಾರು ಮಂತ್ರಗಳದಾವ. ಹಂಗೆ ನೋಡಿದ್ರೆ ಸಾವಿರಾರು ಶಬ್ದಗಳದಾವ. ಅದ್ರಾಗ ಓಂ ಅನಂತಾಯ ನಮಃ ವಿಷ್ಣು ನಮಃ ಹಿಂಗದವಲ್ಲ, ಒಂದೊಂದು ಮಂತ್ರ ಒಂದೊಂದು ಶಬ್ದ ಅಂದ್ರೆ ನೀವು ಉದ್ಧಾರ ಆಕ್ಕಿರಿ. ಅನಂತಾಯ ನಮಃ ಬರೀ ಇಷ್ಟ ಅನ್ರಿ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಓಂ ವಿಷ್ಣುವೇ ನಮಃ, ಇದು ನಿಮ್ಮ ಎಲ್ಲ ನಿಮ್ದು ಕಷ್ಟಗಳು ನೀಗಿ ಶ್ರೀಮಂತರಾಗ್ತದೆ. ಹಿಂಗೆ ಬಂತದ್ದು ಭಾಳ ಅದ್ಭುತ ಅದ. ನಿಮಗೆ ಬಟ್ ನಂಬಿಕೆ ಬೇಕು. ಸುಮ್ಮನೆ ಒದ್ದಾಡ್ತೀರಪ್ಪ. ಮಂತ್ರದ ಉಚ್ಚಾರದಿಂದ ಇದಾಗ್ತದೆ. ಅದಕ್ಕೆ ಮನನಾತ್ರಾಯತೆ ಇತಿ ಮಂತ್ರ. ಮಂತ್ರದಿಂದ ಮತ್ತು ಉಚ್ಚಾರದಿಂದ ನಿಮ್ಮೊಳಗೊಂದು ಫ್ರೀಕ್ವೆನ್ಸಿಯಿಂದ ನಿಮ್ಮೊಳಗೆ ನೆಗೆಟಿವಿಟಿ ಹಾಳಾಗಿ ಹೋಗ್ತದೆ, ಒಂದು ಶಕ್ತಿ ಆವಿರ್ಭಾವ ಆಗ್ತದೆ. ಅದಕ್ಕೆ ಮಂತ್ರಗಳನ್ನ ಹಾಕೊಟ್ರೆ ಅದಕ್ಕೆ ಹಿಂದಿನವರು ನಮ್ಮ ದಿನಾಲು ಯಾಕಂದ್ರೆ ತಮ್ಮ ಈ ಸಂಸಾರ ತೊಡಗಿದ್ರಲ್ಲ, ಹಿಂದಿನವರು ಭಗವನ್ ನಾಮಸ್ಮರಣೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ತಿಳ್ಕೊಂಡು ಹಿಂದಿನವರು ಮಕ್ಕಳ ಹೆಸರನ್ನ ಸಂಗಮೇಶ ಅಂತಿಟ್ರು, ಸಂಗಮೇಶ ಅಂತಿಟ್ರು, ವಿಷ್ಣು ಅಂತಿಟ್ರು, ರಾಮ ಅಂತ ಇಡ್ತಿದ್ರು, ಬಸವಣ್ಣ ಅಂತ ಇಡ್ತಿದ್ರು, ಬಸವೇಶ ಅಂತಿದ್ರು, ಬಸವರಾಜ ಅಂತಿದ್ರು. ದೇವ್ರ ಹೆಸರೇ ಇಟ್ಟಾರ ಹಿಂದಿನವರು. ಮಲ್ಲಿಕಾರ್ಜುನ ಅಂತಿಟ್ಟಾರ, ಹೆಣ್ಮಕ್ಳಿಗೆ ಭ್ರಮರಾಂಬ ಅಂತಿಟ್ಟಾರ, ರೇಣುಕಾ ಅಂತಿಟ್ಟಾರ. ಅವ್ರ ಹೆಸರು ಕರಿ ಮುಂದೆ ದೇವ್ರ ಹೆಸರು ಬರ್ಲಿ ಅಂತ ತಿಳ್ಕೊಂಡು ಇಟ್ಟಿದ್ರು ಅವರು. ಅವ್ರಿಗೆ ಅದಕ್ಕೆ ಸುಖ ಶಾಂತಿ ನೆಮ್ಮದಿ ಇತ್ತು ಮನೆಗೆ. ಈಗ ಎಂತವ್ ಒಂದರ ಒಂದರ ಅದವನು ಸುಮ್ಮನೆ ಅದ್ವಿತ ಅದ್ವೈತ ವಿದ್ವತ್ ಇಂಥವು ದೇವ್ರ ಹೆಸರೇ ಇಲ್ಲ ಅದಕ್ಕೆ.
ಯಾರೋ
ಮತ್ ಪ್ರತಿಯೊಂದಕ್ಕೂ ಅವ್ರು ಮತ್ತೆ ಹೆಸರು ಕರ್ತಾರ. ವಿದ್ವತ್ತ ಇದು ಈಶ್ವರನ ಹೆಸರು, ಅದ್ವಿತ ಇದು ಸೂರ್ಯನ ಹೆಸರು. ಸುಮ್ಮನೆ ಏನ್ ದೊಡ್ಡ ತಿಳ್ಕೊಂಡ್ರ ಟೈಪ್. ಮತ್ತೆ ಅವು ಇವನ್ನ ಇವರಿಗೆ ಮೆಚ್ಚಿಸ್ಲಿಕ್ಕೆ ನಿಮ್ಮ ಮಗುವಿಗೆ 108 ಇಡಲು 108 ಹೆಸರನ್ನ ನಾಮಾವಳಿ ಕೊಡ್ತಾವ. ಹೌದಾ? ಎಲ್ಲ ದೇವ್ರ ಹೆಸರು ಹೋಗ್ಬಿಟ್ಟತಿ ಈಗ. ದೇವ್ರ ಹೆಸರು ಹೋಗ್ಬಿಟ್ಟತಿ ಈಗ ಎಲ್ಲರೂ.
ಮಾಡರ್ನ್ ಎಲ್ಲ ಮಾಡರ್ನ್ ಹೆಸರು ಮಾಡ್ಬಿಟ್ರು.
ಮಾಡರ್ನ್ ಹೆಸರು ಎಂಥ ಹೆಸರಪ್ಪ ಅಂದ್ರೆ ಗಾಬರಿ ನಾವು. ಅದಕ್ಕೆ ಅರ್ಥನೇ ಇರ್ತದೆ ಅದಕ್ಕೆ ಅಂತ ಹೆಸರು ಇಟ್ಟಾರ. ಅದಕ್ಕೆ ನಮ್ಮ ಪರಿಸ್ಥಿತಿ ಹಿಂಗಾಗೈತಿ. ಓಕೆ, ಶ್ರೀ ಗುರುದೇವ್ ಇನ್ನ ಇಂಥ ಮಂತ್ರಗಳನ್ನ ಮತ್ತೆ ಇದು ಮಂತ್ರ ಅನ್ನೋದು ಇದಾಯ್ತಲ್ಲ, ಮುಂದ ಯಂತ್ರ ಅಂತ ಬರ್ತದೆ. ಯಂತ್ರ ಅಂದ್ರೆ ಸುಮ್ಮನೆ ರೀ, ಒಂದ್ ಮನ್ಯಾಗ ರೊಕ್ಕ ಇಲ್ಲಲ್ಲ, ಒಂದು.